ಹಾಯ್ ಫ್ರೆಂಡ್ಸ್, ಮಟನ್ ಕೈಮಾ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾನಿಲ್ಲಿ ಒಂದು ಸ್ವಲ್ಪ ಒಂದು ಕಾಲು ಕೆ ಜಿಗಿನ ಕಡಿಮೆನೇ ಇದೆ ಮಟನ್ ತೊಗೊಂಡಿದ್ದೀನಿ. ಈ ಥರ ಮೆತ್ತ ಮೆತ್ತಗಿರೋ ಪೀಸ್ನ ತೊಗೊಂಡಿದ್ದೀನಿ. ನಾನು ಕೈಮಾನ ಅಂಗಡಿಯಿಂದ ಏನು ತರಿಸ್ತಾ ಇಲ್ಲ, ಮನೇಲೇ ಮಾಡ್ಕೊಂಡಿರೋದು. ಕೈಮಾ ಕೂಡ ಅಂಗಡೀಲಿ ಕಟ್ ಮಾಡಿಕೊಡ್ತಾರೆ, ನಾನು ಮನೇಲೇ ಮಾಡ್ತಾಯಿದ್ದೀನಿ. ಈ ಥರ ಮೆತ್ತ ಮೆತ್ತಗಿರೋ ಪೀಸು, ಮೂಳೆ ಪೀಸ್ ಥರ ಏನೂ ಇರಬಾರ್ದು, ಮೆತ್ತ ಮೆತ್ತಗಿರೋ ಪೀಸ್ನ ಸಣ್ಣ ಸಣ್ಣದಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಈ ಮಟನ್ ಪೀಸ್ಗೆ ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊತಾ ಇದ್ದೀನಿ, ಮತ್ತು ಒಂದು ಸ್ಪೂನು ಧನಿಯಾ ಪೌಡ್ರ್ ಹಾಕ್ಕೋತಾ ಇದ್ದೀನಿ. ರುಚಿಗೆ ಉಪ್ಪು ಹಾಕ್ಕೊತಾ ಇದ್ದೀನಿ. ಹಾಗೆ ಖಾರಕ್ಕೆ ಒಂದು ಸ್ಪೂನು, ನಮಗೆ ಖಾರ ನೋಡಿ ಯಾವ ಥರ ಬೇಕೋ ಹಾಗೆ ಖಾರ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದೂವರೆ ಸ್ಪೂನಷ್ಟು ಖಾರ ಹಾಕ್ಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ನೀಟಾಗಿ ಕಲಸ್ಬಿಟ್ಟು, ಯಾವುದೇ ರೀತಿ ನೀರಿಗಂತೂ ಏನು ಟಚ್ಚೇ ಮಾಡಬೇಡಿ, ಇನ್ನು ಸ್ವಲ್ಪ ನೀರು ನೀಟಾಗಿ ಕಲಸ್ಬಿಟ್ಟು ಇದನ್ನು ಸಣ್ಣದೊಂದು ಜಾರಲ್ಲಿ ಎರಡೆರಡೇ ಪೀಸ್ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳಿ. ಫುಲ್ ಜಾಸ್ತಿ ಹಾಕ್ಕೊಂಬೇಡಿ, ಹಿಂಗೆ ಎರಡೆರಡು ಎರಡರಿಂದ ಮೂರು ಪೀಸ್ ಇಷ್ಟಿಷ್ಟೇ ಇಷ್ಟಿಷ್ಟೇ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳಿ ಚಿಕ್ಕ ಜಾರಲ್ಲಿ. ನೋಡಿ, ಈ ಥರ ಮಿಕ್ಸಿ ಮಾಡಿದಾಗ ಈ ಥರ ಮೆತ್ತಗಾಗತ್ತೆ, ಪೀಸ್ ಪೀಸ್ ಥರ ಆಗುತ್ತೆ. ಹಾಗೆ ಒಂದು ಎರಡು ಮೂರು ಸತಿ ಮಾಡ್ಕೊಳ್ಳಿ, ಒಂದೇ ಸತಿ ಹಾಕಕ್ಕೆ ಹೋಗ್ಬೇಡಿ, ಜಾಸ್ತಿ ಮಿಕ್ಸಿ ಆಗಲ್ಲ. ಎರಡೆರಡೇ ಪೀಸ್ ಎರಡೆರಡೇ ಪೀಸ್ ಹಾಕ್ಕೊಂಡು ಮಾಡ್ಕೊಳ್ಳಿ. ಈ ಥರ ಕೈಮಾ ರೆಡಿ ಆಗುತ್ತೆ. ನೋಡಿ, ಈ ಥರ ರೆಡಿ ಆಗುತ್ತೆ. ಮತ್ತು ಇದಕ್ಕೆ ನಾವು ಮಸಾಲೆ ಏನು ಹಾಕಬೇಕು ಅನ್ನೋದು ಕೂಡ ತೋರಿಸ್ಕೊಡ್ತೀನಿ. ಈ ಥರ ಮಾಡ್ಕೊಳ್ಳಿ, ಮೆತ್ತ ಮೆತ್ತಗಾಗುತ್ತೆ ಇದು. ಬನ್ನಿ, ಮಸಾಲೆಗೆ ಏನು ಹಾಕ್ಕೋಬೇಕು ಅನ್ನೋದು ತೋರಿಸ್ತೀನಿ. ಮಸಾಲೆಗೆ ಒಂದೇ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಮತ್ತು ಸ್ವಲ್ಪ ಒಣ ಕೊಬ್ಬರಿ, ಇದು ಒಣ ಕೊಬ್ಬರಿ ತೊಗೊಂಡಿದ್ದೀನಿ, ಮತ್ತು ಚಕ್ಕೆ ಲವಂಗ ನಾಲ್ಕು ನಾಲ್ಕೇ ನಾಲ್ಕು ಲವಂಗ ತೊಗೊಂಡಿದ್ದೀನಿ, ಒಂದೆರಡು ಪೀಸಷ್ಟು ಚಕ್ಕೆ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಹುರಿದ್ಬಿಟ್ಟು ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಈ ಥರ ಪ್ಯಾನ್ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ ಒಂದು ಚ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಬೇಕು. ಕೆಂಪಗಾಗೋ ಥರ ಹುರ್ಕೋಬೇಕು ಇದನ್ನು. ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಚಕ್ಕೆ ಲವಂಗ ಇವನ್ನೆಲ್ಲ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಹಾಗೆ ಒಂದು ಸ್ವಲ್ಪ ಒಣ ಕೊಬ್ಬರಿ ತುರಿ ತೊಗೊಂಡಿದ್ದೀನಿ, ಇದು ಕೂಡ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಹುರಿಬೇಕು, ಇದನ್ನ ಡ್ರೈ ಆಗೇನೆ ಹುರ್ಕೋಬೇಕು. ಇದು ಹುರಿದ ಮೇಲೆ ಮಿಕ್ಸಿ ಮಾಡ್ಕೋಬೇಕು. ನೀರು ಗೀರು ಏನು ಹಾಕೋ ಹಾಗಿಲ್ಲ, ಡ್ರೈ ಆಗೇನೆ ಮಿಕ್ಸಿ ಮಾಡಬೇಕು. ಈ ಮಿಕ್ಸರ್ ಜಾರ್ಗೆ ಕೊತ್ತಂಬರಿ ಸೊಪ್ಪು ಮತ್ತು ಇದೇನು ಹುರ್ಕೊಂಡು ಇಟ್ಕೊಂಡಿದ್ದೀವಲ್ಲ ಇದನ್ನು ಡ್ರೈ ಆಗೇನೆ ಮಿಕ್ಸಿ ಮಾಡ್ಕೊಳ್ಳಿ. ನೀರೇನು ಹಾಕೋಕ್ಕೆ ಹೋಗಬೇಡಿ, ಡ್ರೈ ಆಗೇನೆ ಮಿಕ್ಸಿ ಮಾಡ್ಕೊಳ್ಳಿ. ನೋಡಿ, ಇದು ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಡ್ರೈ ಆಗೇನೆ ಪೇಸ್ಟ್ ಮಾಡ್ಕೊಳ್ಳಿ. ಇದನ್ನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕಲಿಸ್ಕೊಳ್ಳಿ ನೀಟಾಗಿ.
ಇದನ್ನು ಹೀಗೆ ನೀಟಾಗಿ ಕಲಿಸ್ಕೊಂಡು ಮತ್ತೆ ಇದೇ ಚಿಕ್ಕ ಜಾರ್ಗೆ ಮತ್ತೆ ಸ್ವಲ್ಪ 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 ಹಾಕಿ ಇಷ್ಟಿಷ್ಟೇ ಹಾಕಿ ಇನ್ನೊಂದು ಸತಿ ಮಿಕ್ಸಿ ಮಾಡ್ಕೊಳ್ಳಿ. ನುಣ್ಣಗೆ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಮಿಕ್ಸಿ ಜಾರಲ್ಲಿ ಮಿಕ್ಸಿ ಮಾಡಿದ್ಮೇಲೆ ಈ ಥರ ಮೆತ್ತ ಮೆತ್ತಗಾಗುತ್ತೆ. ಫುಲ್ಲು ಎಲ್ಲ ಕೈಮಾ ನೀಟಾಗಿ ಎಲ್ಲ ಮಸಾಲೆ ಜೊತೆ ಹೊಂದ್ಕೊಳ್ಳುತ್ತೆ. ಈ ಥರ ಮಾಡ್ಕೋಬೇಕು. ಇನ್ನೂ ಇದೆ, ಇದು ಒಟ್ಟಿಗೆ ಹಾಕಬೇಡಿ, ಮಿಕ್ಸಿ ಹಾಳಾಗುತ್ತೆ. ಸ್ವಲ್ಪನೇ ಸ್ವಲ್ಪನೇ ಹಾಕ್ಕೊಳ್ಳಿ. ಇದು ಇಷ್ಟಿಷ್ಟೇ ಹಾಕ್ಕೊಳ್ಳಿ, ಎರಡೆರಡು ಪೀಸ್ ಮೂರು ಮೂರು ಪೀಸ್ ಆಗಬೇಕು. ಇಷ್ಟಿಷ್ಟೇ ಹಾಕ್ಕೊಳ್ಳಿ ಸಾಕು, ಇಷ್ಟಿಷ್ಟೇ ಹಾಕ್ಕೊಳ್ಳಿ. ನೋಡಿ, ಇದೆಲ್ಲ ಫುಲ್ಲು ಕೈಮಾದು ರೆಸ್ ರೆಡಿ ಆಯಿತು. ಕೈಮಾ ಮಸಾಲೆ ಹಾಕಿ ಆಯಿತು, ಎಲ್ಲ ರೆಡಿಯಾಗಿದೆ. ಇದನ್ನು ಸಣ್ಣ ಸಣ್ಣ ಉಂಡೆಗಳಾಗಿ ನಾವು ಕಟ್ಕೋಬೇಕು. ಸ್ವಲ್ಪ ಕೈಗೆ ಎಣ್ಣೆ ಸವರ್ಕೊಂಡು ನಮಗೆ ಯಾವ ಉಂಡೆ ಹತ್ ಅದಕ್ಕೆ ದಪ್ಪ ಇದ್ದರೆ ಸಾಕು, ನಮ್ಮ ಸೈಜ್ ನಮ್ಗೆ ಯಾವ್ದು ಇಷ್ಟನೋ ಆ ಸೈಜ್ಗೆ ಈ ಥರ ಸ್ವಲ್ಪ ಕೈಗೆ ಎಣ್ಣೆ ಹಾಕ್ಕೊಂಡು ಈ ಥರ ಕಟ್ಕೊಳ್ಳಿ, ಉಂಡೆ ಕೈಮಾ ಉಂಡೆ ಮಾಡ್ಕೊಳ್ಳಿ. ನನಗೆ ತುಂಬ ತುಂಬ ದೊಡ್ಡ ದೊಡ್ಡದಾಗಿದ್ದರೆ ಇಷ್ಟ ಆಗಲ್ಲ, ಸಣ್ಣ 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 ಸಣ್ಣದಾಗೆ ಇಷ್ಟ ಇರಬೇಕು. ಹೀಗಾಗಿ ನಾನು ಮೀಡಿಯಮ್ ಸೈಜಲ್ಲೇ ಸಣ್ಣ ಸಣ್ಣ ಉಂಡೆಗಳನ್ನ ಮಾಡ್ಕೊತಾ ಇದ್ದೀನಿ. ನೋಡಿ, ಯಾವುದೇ ರೀತಿ ನಾನು ಬೈಂಡಿಂಗಿಗೆ ಈ ಹುರ್ಗಡ್ಲೆ ಅವೆಲ್ಲ ಯೂಸ್ ಮಾಡ್ತಾರೆ, ಅದು ಯಾವುದೂ ಮಾಡ್ತಿಲ್ಲ. ಹುರ್ಗ ಹುರ್ಗಡ್ಲೆ ಅವೆಲ್ಲ ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ಒಂಥರ ಬೋಂಡ ಥರ ತಿನ್ನಂಗೆ ಫೀಲ್ ಆಗಿಬಿಡತ್ತೆ. ಯಾವುದೇ ರೀತಿ ಮಟನ್ ಅಂತ ಅಂದಾಗ ಈ ಹುರ್ಗಡ್ಲೆ ಯಾವುದು ಬಳಸಬೇಡಿ. ನೋಡಿ ಒಂದು ಸತಿ ಈ ಥರ ಮಾಡಿ, ಯಾವುದೇ ರೀತಿ ಹಾಳಾಗೋದಿಲ್ಲ, ವೇಸ್ಟ್ ಆಗೋದಿಲ್ಲ, ಏನೂ ಇಲ್ಲ. ಟೇಸ್ಟು ಅಷ್ಟೇ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಕೈಮಾ ಅಂದರೆ ಮಟನ್ ಅಂದರೆ ಮಟನ್ನೇ, ವೆಜ್ ಥರ ಇರೋದೇ ಇಲ್ಲ. ಈ ಕ ಹುರ್ಗಡ್ಲೆ ಹಾಕೋದ್ರಿಂದ ಏನಾಗುತ್ತೆ, ಒಂಥರ ಹಿಟ್ಟಿಟ್ಟು ಥರ ಆಗಿಬಿಡುತ್ತೆ, ಬೋಂಡ ತಿಂದಂಗೆ ಆಗುತ್ತೆ. ಇದು ನೋಡಿ, ಈ ಥರ ಮಾಡಿ ನೋಡಿ. ನೋಡಿ, ಕೈಮಾ ಉಂಡೆಗಳೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಪ್ಯಾನ್ ಕೂಡ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಈ ಕೈಮಾ ಉಂಡೆಗಳನ್ನ ಅದರೊಳಗಡೆ ಹಾಕ್ಕೋಬೇಕು. ಎಣ್ಣೆ ಕಾಯ್ತಾ ಇದೆ, ಫುಲ್ಲು ಸಣ್ಣ ಉರಿಲಿ ಎಣ್ಣೆ ಇಟ್ಕೊಂಡಿದ್ದೀನಿ. ಇವು ಕೈಮಾ ಉಂಡೆಗಳನ್ನ ಹಾಕೋತಾ ಇದ್ದೀನಿ. ನೋಡಿ, ಎಲ್ಲ ಕೈಮಾ ಉಂಡೆಗಳನ್ನ ಎಣ್ಣೆಗೆ ಹಾಕ್ಕೊಂಡು ಈಗ ಸ ಒಂದು ಎರಡು ನಿಮಿಷ ಈ ಥರ ಫ್ರೈ ಮಾಡ್ಕೋಬೇಕು ಎಣ್ಣೆಲಿ. ಯಾವುದೇ ರೀತಿ ಒಡೆದೋಗಲ್ಲ. ನೀವು ಈ ಥರನೇ ಟ್ರೈ ಮಾಡಿ ಒಂದ್ಸತೆ, ತುಂಬ ಚೆನ್ನಾಗಿ ಬರುತ್ತೆ. ಟೇಸ್ಟ್ ಅಂತೂ ಅಲ್ಟಿಮೇಟಾಗಿರುತ್ತೆ. ಕೈಮಾ ಸಾರು ಅಂತೂ ಸೂಪರಾಗಿರುತ್ತೆ. ನೋಡಿ, ಈ ಥರ ಟ್ರೈ ಮಾಡಿ. ಇದು ಎಣ್ಣೆಲ್ಲ ಹೀಗೆ ಒಂದೆರಡು ನಿಮಿಷ ಫ್ರೈ ಆಗಬೇಕು. ಸಣ್ಣ ಉರಿಲೇ ಇರಲಿ, ಜೋರು ಉರಿ ಕೊಡಬೇಡಿ, ಸಣ್ಣ ಉರಿಲೇ ಮಾಡಿ ಇದನ್ನು.
ಇದಕ್ಕೆ ನಾನು ಮತ್ತೆ ಒಂದು ಸ್ವಲ್ಪ ನನಗೆ ಖಾರಕ್ಕೋಸ್ಕರ ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ಹಾಗೆ ಉಪ್ಪು, ಮಸಾಲೆ ಹಾಕ್ತೀವಲ್ಲ, ಹಾಗಾಗಿ ಉಪ್ಪು ಮತ್ತೆ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಮ ಇದನ್ನು ಒಂದು ಪ್ಲೇಟ್ ಮುಚ್ಚಿ ಒಂದೆರಡು ನಿಮಿಷ ಮತ್ತೆ ಬೇಯಿಸಬೇಕು. ಕೈಮಾ ಎಲ್ಲ ಬೇಯಬೇಕಲ್ಲ, ಹಾಗಾಗಿ ಒಂದು ಐದು ನಿಮಿಷ ಇದು ಪ್ಲೇಟ್ ಮುಚ್ಚಿ ಎಣ್ಣೆಯಲ್ಲೇ ಫ್ರೈ ಆಗಬೇಕು. ನೋಡಿ ಫ್ರೆಂಡ್ಸ್, ಕೈಮಾ ಎಲ್ಲ ಬೇಯ್ತಾ ಇದೆ ನೀಟಾಗಿ. ಈಗ ಈ ಕೈಮಾ ಎಲ್ಲ ಬೆಂದಮೇಲೆ ಇದಕ್ಕೆ ನಾನು ಮಸಾಲೆ ಹಾಕಬೇಕಲ್ವ, ಮಸಾಲೆ ಕೂಡ ಹೇಗೆ ಅಂತ ತೋರಿಸ್ತೀನಿ. ಮಟ ಮಸಾಲೆ ಮಟನ್ ಮಸಾಲೆನೇ ನಾವು ಹಾಕೋದು. ಆಲ್ರೆಡಿ ನಾನು ಮಟನ್ ಸಾರು ಮಾಡಿರೋದನ್ನ ಹಾಕಿದ್ದೀನಿ, ನನ್ನ ಚಾನಲಲ್ಲಿದೆ. ಬೇಕು ಅಂದರೆ ಇನ್ನೊಂದ್ಸತಿ ಹಂಗೆ ಫಾಸ್ಟಾಗಿ ತೋರಿಸ್ಬಿಡ್ತೀನಿ. ಇದು ಚಕ್ಕೆ, ಲವಂಗ ಮತ್ತು ಒಂದು ಈರುಳ್ಳಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ಮತ್ತು ಇದು ಬಿಳಿ ಎಳ್ಳು, ಗೋಡಂಬಿ, ಮತ್ತು ಇದು ಮೊಗಜ್ಜು ಕೂಡ ಹಾಕ್ಕೊಂಡಿದ್ದೀನಿ. ಮತ್ತು ತೆಂಗಿನಕಾಯಿ, ಕೊಬ್ಬರಿ ತುರಿ, ಇವೆಲ್ಲನೂ ಎಣ್ಣೆಯಲ್ಲಿ ಹುರ್ಕೊಂಡು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಮಟನ್ ಸಾರು ಮಸಾಲೆಗೆ ಏನು ಹಾಕ್ತೀನಿ ನೋಡಿ, ಅದೇ ಹಾಕ್ಕೊಂಡಿದ್ದೀನಿ. ಒಂಚೂರು ಧನಿಯಾ ಪುಡಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಕೈಮಾ ಎಲ್ಲ ಫ್ರೈ ಆಗ್ತಾಯಿದೆ. ಇದಕ್ಕೆ ನಾನು ಸ್ವಲ್ಪ ಮಟನ್ದು ಮಸಾಲೆ ಹಾಕ್ಕೊತಾ ಇದ್ದೀನಿ. ನಿಮ್ಮ ಮನೇಲಿ ನೀವು ಯಾವ ಥರ ಮಟನ್ ಸಾರಿಗೆ ಮಸಾಲೆ ಮಾಡ್ತೀರೋ ಅದನ್ನೇ ಹಾಕ್ಕೊಳ್ಳಿ, ಆ ಥರ ಮಾಡ್ಕೊಳ್ಳಿ. ನಾನದೇ ನಾನು ಹಾಕಿರೋ ಥರ ನೋಡಬೇಕು ಅಂದರೆ ನಾನು ಆಲ್ರೆಡಿ ಯೂಟ್ಯೂಬ್ ಚಾನಲ್ಲಿ ಮಟನ್ ಸಾರು ಹೇಗೆ ಮಾಡೋದು ಅಂತ ಹಾಕ್ಕೊಂಡಿದ್ದೀನಿ, ನೋಡಿ ಅದರಲ್ಲಿ ಆ ಥರ ಮಾಡಿ. ಈ ಥರ ಮಟನ್ ಮಸಾಲೆ ಹಾಕ್ಕೊಂಡು ಸ್ವಲ್ಪ ಇದು ನೀರು ಹಾಕ್ಕೊಂಡು ನಮಗೆ ಮ ಗ್ರೇವಿ ಮಸಾಲೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ನೀರು ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೊಳ್ಳಿ ಆಯಿತಾ. ನೋಡಿ ಫ್ರೆಂಡ್ಸ್, ಫೈನಲಾಗಿ ಕೈಮಾ ಸಾರು ರೆಡಿಯಾಗಿದೆ. ಒಂದು ಸತಿ ಈ ಥರ ಟ್ರೈ ಮಾಡಿ ನೋಡಿ. ಒಂದೇ ಒಂದು ಕೈಮಾ ಉಂಡೆ ಕೂಡ ನಮಗೆ ಪೀಸ್ ಆಗಿಲ್ಲ, ಒಡೆದಿಲ್ಲ, ಏನೂ ಇಲ್ಲ. ಬೈಂಡಿಂಗಿಗೆ ನಾವು ಆ ಪೌಡ್ರು ಈ ಪೌಡ್ರು ಏನೂ ಯೂಸ್ ಮಾಡಬೇಡಿ. ಕೈಮಾನ ಕೈಮಾ ಥರನೇ ಮಾಡಿ. ನನ್ನ ಪ್ರಕಾರ ನೋಡಿ ಈ ಥರ ಮಾಡಿ ಚೆನ್ನಾಗಿರುತ್ತೆ. ಒಂದು ಸತಿ ಈ ಥರ ಟ್ರೈ ಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಚೆನ್ನಾಗಿದ್ದರೆ ಕಮೆಂಟ್ ಹಾಕಿ. Thank you. ಬನ್ನಿ ಊಟಕ್ಕೆ ಇವತ್ತು.